ಅದನ್ನು ನಾವು ಪೋಸ್ಕೋದ್ರಾಗ ಕೇಸ್ ರಿಜಿಸ್ಟರ್ ಮಾಡಲೇಬೇಕಾಗ್ತದೆ. ಮ್ಯಾಜಿಸ್ಟ್ರೇಟ್ ಮುಂದೆ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕೊಟ್ಟಾದ್ಮೇಲೆ ತುಂಬ ಸಹ ಕೋರ್ಟೇ ಮ್ಯಾಜಿಸ್ಟ್ರೇಟ್ ಕೋರ್ಟಿಂದ ಅವ್ರನ್ನ ಅದು ಮಾಡಬೇಕು ಅಂತ ಬಂದಿತ್ತು. ಈಗ ಹೈಕೋರ್ಟ್ ಸ್ಟೇ ಕೊಟ್ಟಿದೆ.
ಫುಲ್ ಹೈಟ್ ಆಗ್ಬಿಟ್ಟೈತಿ.
ಹೀಗಾಗಿ ಸುಮ್ಮನೆ BJPಯವರು ಪೋಸ್ಕೋ ಕೇಸನ್ನ ಅರ್ಥ ಮಾಡ್ಕೊಳ್ಳದೆ ಏನ್ರಿ, ಕಾನೂನು ಪ್ರಕಾರ ಸರ್ಕಾರ ನಡ್ಕೋತದೆ. ಅವ್ರ ಮೇಲೆ ಯಾವುದೂ ದ್ವೇಷ ಮಾಡುವಂಥ ಸಂದರ್ಭ ಬರೋದಿಲ್ಲ. ರಾಜಕೀಯವಾಗಿ ಆ್ಯಕ್ಟ್ ಮಾಡೋಕ್ಕೂ ಬರೋದಿಲ್ಲ. ಹೇಳಿದಲ್ಲ, ಮುರುಘಾ ಮಠದ ಕೇಸ್ನಲ್ಲಿ ಅವರು ಇವು ಕೂಡ ಒಳಗಡೆ ಇದ್ದಾರೆ. ಪೋಸ್ಕೋ ಕೇಸ್ ಅಂದರೆ ಅದು ಅಪ್ರಾಪ್ತ ಮಕ್ಕಳ ಮೇಲೆ ಸತ್ಯ ಸತ್ಯ ಅಂತ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ. ನಾವು ಕಾನೂನು ಮಧ್ಯೆ ಬರೋದಿಲ್ಲ, ಸತ್ಯ ಅದ ಸುಳ್ಳು ಈ ಸಂದರ್ಭ ಹೇಳೋಕ್ಕೂ ಬರೋದಿಲ್ಲ. ಹೀಗಾಗಿ ಇದರಲ್ಲಿ ಸುಮ್ಮನೆ BJPಯವರು ಇದನ್ನು ರಾಜಕೀಯವಾಗಿ ಹಾಗೆ ಹೀಗೆ ಅಂತ ಹೇಳಿ ಇದನ್ನು ಮಾಡಿದ್ರೆ ಅವ್ರಿಗೂ ಗೊತ್ತಿದೆ ಪೋಸ್ಕೋ ಆ್ಯಕ್ಟ್ ಏನಿದೆ ಅಂತ ಹೇಳಿ.
ಹಾಂ, ಕೇಬಲ್ ಒಟ್ಟಾಗ ಸ್ವಲ್ಪ ಭಾಳ ಲೂಸ್.
ಸುಮ್ಮನೆ ಅದನ್ನು ಇದು ಮಾಡೋದು ಬೇಡ.
ಬಿಡು.
ಕಾನೂನು ತಂದೆ ಆದಂಥ ಕ್ರಮಗಳನ್ನ ಇವತ್ತು ಕೈಗೊಳ್ತದೆ.
ಸರ್, ಯಾರೋ ದೂರು ಕೊಟ್ಟ ತಕ್ಷಣ ಅವ್ರು ಬಂಧಿಸುವುದು ಸರಿಯಲ್ಲ ಅಂತ ಶಾಮನೂರು ಶಿವಶಂಕರ್ ಅವರು ಅವ್ರ ಪರವಾಗಿ ಮಾತನಾಡಿದರು.
ನೋಡಿ, ಈಗ ನಾರ್ದು ಪೋಸ್ಕೋ ಆ್ಯಕ್ಟ್ ಯಾರ ಮನೆದು? ಪೋಸ್ಕೋ ಆ್ಯಕ್ಟ್ ಯಾರ್ದು? ಕೇಂದ್ರ ಸರ್ಕಾರ ಕಾನೂನು ಇರ್ತದೆ.
ಹಾಂ, ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಹಿಂದೆ ಸರ್.
BJP ಅವ್ರಿಗೆ ಹೇಳಿ, ಇದು ಕೇಂದ್ರ ಸರ್ಕಾರದ ಕಾನೂನು ಸ್ವಲ್ಪ ಅರ್ಥ ಮಾಡ್ಕೊಂಡು ಅಂತ ಹೇಳಿ ಅವ್ರಿಗೆ.
ಸರ್, ಇನ್ನೊಂದು ಪ್ರಮುಖವಾಗಿ darshan ಅವರ ಪ್ರಕರಣ ಏನಿದೆ, ಅದರಲ್ಲಿ ಕೆಲವರು ಆತನ ರಕ್ಷಿಸುವ ರೀತಿಯಲ್ಲಿ BJP ಮತ್ತು ಕಾಂಗ್ರೆಸ್ ಶಾಸಕರು ಪ್ರಭಾವ ಬೀರ್ತಾ ಇದ್ದಾರೆ ಅನ್ನುವಂಥದ್ದು.
ನೋಡಿ, ಯಾರನ್ಯಾರು ರಕ್ಷಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ಸರ್ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ, ತಪ್ಪಿಸ್ತರಿಗೆ ಶಿಕ್ಷೆ ಆಗೇ ಆಗ್ತದೆ,
Doctor sir, CP Yogeshwar, CP Yogeshwar ಹೇಳಿಕೆ.
ಅದರಲ್ಲಿ ಯಾವುದೂ ಸಂಶಯ ಬೇಡ.
ರಕ್ಷಣೆ ಮಾಡ್ತಾರೆ, ಇಂಥ ಪ್ರಕರಣಗಳೆಲ್ಲವೂ ಮುಚ್ಚಾಕ್ತಿದ್ದಾರೆ.
ಹೇಳಿದಲ್ಲ ಅಂತ ನಾನು ಹೇಳಿದಲ್ಲ, ಯಾವುದಕ್ಕೂ ಕೂಡ ಇವತ್ತು ಸಹ ಕಾನೂನಿದೆ, ಯಾರಿಗೂ ಮುಚ್ಚಕ್ಕಾಗೋದಿಲ್ಲ. ಇವತ್ತು ಸಹ ಅಲ್ಲಿ ಮೃತ ಕುಟುಂಬ ಇದೆ, ಅವರು ಅದನ್ನು ಇದು ಮಾಡ್ತಾರೆ, ಅವ್ರ ಪರವಾಗಿ ವಕೀಲರು ಇರ್ತಾರೆ.
ಸುಮ್ಮನೆ ಸರ್, CP Yogeshwar ಹೇಳಿಕೆ.
ಸೊ ಇದ್ರ ಸರ್ಕಾರ ಮಾತ್ರ, ನಾವು ಮಾತ್ರ ಇದನ್ನು ನಮಗೇನು ಇದು ಇದರಿಂದ ಇದು ಇಲ್ಲ. ತುಂಬ ಸಹ ಯಾವುದೇ ಕೇಸ್ನಲ್ಲಿ ಇವತ್ತು ಸಹ ನಾವು ಪಾರದರ್ಶಕವಾಗಿ ಇವತ್ತು ಸಹ ನಡ್ಕೊಳ್ತೀವಿ.
ಹೌದು ಸರ್, CP Yogeshwara Darshan Channapatna ಅಂತ ಹೇಳ್ತಾರೆ.
ಸರ್ಕಾರದ ಹಸ್ತಕ್ಷೇಪ ಮಾಡೋದಿಲ್ಲ. ಏನೇನು ಅವ್ರ ಮೇಲೆ ಇದು ಇದಾವೆ ಅವೆಲ್ಲನೂ ಕೂಡ ಇದು ಮಾಡ್ತೀವಿ. ನೋಡಿದ್ರಲ್ಲ, ಇಷ್ಟೆಲ್ಲನೂ ಕೂಡ ಈಗ ಬೆಳಕಿಗೆ ಬರ್ತಾ ಇದೆ.
ಇಂಥ ಪ್ರಕರಣಗಳು ಸಾಲು ಸಾಲು ಬರ್ತದೆ. ಪ್ರಜ್ವಲ್ ಆಗಿರ್ಬೋದು, darshan, ಇಂಥವ್ರು ಹೈ ಪ್ರೊಫೈಲ್ನವರು ಈ ರೀತಿಯಾದಂಥ
ಅದೇನು ಮಾಡಿದರೆ ಸುಮ್ಮನೆ ಇರ್ಬೇಕಂತ? ಪ್ರಜ್ವಲ್ ಮಾಡಿದರೆ, darshan ಮಾಡಿದರೆ, ಮತ್ತೊಬ್ಬರು ಮಾಡಿದರೆ ಅದನ್ನು ಸುಮ್ಮನೆ ಇರ್ಬೇಕಾ? ಹೈ ಪ್ರೊಫೈಲ್ ಇದ್ರೆ ಲೋ ಪ್ರೊಫೈಲ್ ಮಾಡ್ಬೇಕಾ?
ಅಲ್ಲ,
ಅಂದ್ರೆ ಬೇರೆ ಅಂದರೆ ಎಲ್ಲ ಯಾರಿಗೋ ಒಂದು ಕಾನೂನು, ಜನಸಾಮಾನ್ಯರಿಗೆ ಒಂದು ಕಾನೂನು, MB Patil ಒಂದು ಕಾನೂನು ಬೇರೆ ಇರ್ತದ.
ಕಾನೂನು ಗೊತ್ತಿದ್ದವರು ಸಹ ಈ ಥರ ಮಾಡ್ತಾ ಇದ್ದಾರೆ.
ನೋಡಿ, ಅದನ್ನು ಏನು ಮಾಡೋಕ್ಕಾಗಲ್ಲ. ಜಗತ್ತಿನಾದ್ಯಂತ ಈ ಕ್ರೈಮ್ಗಳು ನಡೀತವೆ. ನಡೆದಾಗ ನಾವು ಅದನ್ನು ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡಬೇಕು, ಕಠಿಣ ಕ್ರಮ ಕೈಗೊಳ್ಳಬೇಕು ತಪ್ಪಿಸ್ತರ ಮೇಲೆ. ತಪ್ಪಿಸ್ತಿದ್ದಿದ್ರೆ ಕೋರ್ಟ್ ನಿರ್ಣಯ ಮಾಡ್ತದೆ.
ಸೌಂಡ್ CP yesterday Darshan Channapatna construction by Darshan.
ಈಗ ಯಡಿಯೂರಪ್ಪ ಅವ್ರ ಕೇಸ್ನಲ್ಲಿ ಕೂಡ ಅವ್ರು ತಪ್ಪಿಸ್ತರಾಗಿದ್ದರೆ ಅವ್ರ ಮೇಲೆ ಕಾನೂನು ಕ್ರಮ ಆಗ್ತದೆ. ಅವ್ರು ತಪ್ಪಿಸ್ತಿರ್ಲಿಕ್ಕಿಲ್ಲ, ಅವ್ರಿಗೆ ನಿರ್ದೋಷ ಆಗಿದ್ದು ಹೋಗ್ತದೆ. ಇದ್ರಾಗೇನು ಪ್ರಶ್ನೆ ಬರ್ತದೆ?
ಸರ್, ಕುಮಾರಸ್ವಾಮಿ ಅವರು ಕೇಂದ್ರ ಕೈಗಾರಿಕಾ ಸಚಿವರಾಗಿದ್ದಾರೆ. ಈಗ ರಾಜ್ಯಕ್ಕೆ ಹೆಚ್ಚಿನ ಒಂದು ನಿರೀಕ್ಷೆಗಳಿವೆ.
ಮಾತಾಡ್ತೀವಿ ನಾವು, ಚರ್ಚೆ ಮಾಡಿ ಕೇಂದ್ರದಿಂದ ಏನೇನು ಸಹಾಯ ತಗೊಳ್ಳೋಕೆ ಆಗ್ತದೆ ಅದು ಮಾಡ್ತೀವಿ. ವಿಶೇಷವಾಗಿ semi conductor ವಲಯದಲ್ಲಿ ನಾನು ಅವ್ರಿಗೆ ಹೆಚ್ಚಿಗೆ, ಯಾಕಂದ್ರೆ ಅದು ಫ್ಯೂಚರ್ ಈಗ ಸೆಮಿ ಕಂಡಕ್ಟರ್ ಇವತ್ತಿನ ದಿವಸ, ಅದಕ್ಕೆ ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಅವರು ಅದಕ್ಕೆ ಸಹಾಯವನ್ನು ಮಾಡಬೇಕು.
ನೀವು CP Yogeshwar.
ಆ ಒಂದು ವಿಚಾರ. ಮತ್ತು ಇನ್ನೊಂದು ವಿಚಾರ ಏನಂದರೆ, ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ನಾವು ಚರ್ಚೆ ಮಾಡಿ ಅನ್ಲಿಸ್ಟ್ ಮಾಡಿ ಅವ್ರು ಕುಮಾರಸ್ವಾಮಿ ಅವ್ರಿಗೆ ಅದನ್ನು ಮನವರಿಕೆ ಮಾಡಿಕೊಡ್ತೀವಿ. ಅವರು ಸಹಕಾರ ಮಾಡ್ತಾರೆ, ರಾಜ್ಯಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ವಿಶ್ವಾಸ ಇದೆ.
ಸರ್, CP Yogeshwar ಹೇಳ್ತಾರೆ ಸರ್.
ನಿಶ್ಚಿತವಾಗಿ ಭೇಟಿ ಆಗ್ತೀನಿ. ನಾನು ಮೊನ್ನೆ ಫೋನಲ್ಲೂ ಕೂಡ ಮಾತಾಡಿದ್ರೆ ಎಲ್ಲ ಶೋಭಾ ಕರಂದ್ಲಾಜೆ ಅವರು MSME ಸಚಿವರಿದ್ದಾರೆ, ಸೋಮಣ್ಣ ಅವ್ರ ಜೊತೆ ಮಾತಾಡಿದ್ದೀನಿ, ಕುಮಾರಸ್ವಾಮಿ ಅವ್ರ ಜೊತೆ ಎಲ್ಲರ ಜೊತೆನೂ ಕೂಡ ಮಾತಾಡಿದ್ದೀನಿ. ನಾನು ಹೋಗಿ ಈಗ ಒಮ್ಮೆ ಎಲ್ಲ ಇದೆಲ್ಲ ಮುಗಿದ್ರೆ ಹೋಗಿ ಭೇಟಿಯನ್ನು ಕೂಡ ಆಗ್ತೀವಿ. ಭೇಟಿಯಾಗಿ ನಮ್ಮ ಮನವಿಯನ್ನು ರಾಜ್ಯದ ಪರವಾಗಿ ನಮಗೆ ಏನೇನು ಅದಲ್ಲ ಮನವಿಯನ್ನು ಕೊಡ್ತೇವೆ.
ಸರ್, CP Yogeshwar ಹೇಳ್ತಾರೆ ಸರ್, ಚನ್ನಪಟ್ಟಣದ ಕಾಂಗ್ರೆಸ್ ಅಭ್ಯರ್ಥಿ ಜೈಲ್ ಪಾಲಾಗಿದ್ದಾರೆ ಅಂತ. ಅಂದ್ರೆ DK brothers Darshan ತಗೊಂಡು ಚನ್ನಪಟ್ಟಣಕ್ಕೆ ನಿಲ್ಲಿಸ್ತಿದ್ರು.
ನಾಗಮೋಹನ್ ಅವರೇ
ನೋಡಿ, ಯಾರೂ ಕೂಡ ಇದನ್ನ ಅಪೇಕ್ಷೆ ಮಾಡೋದಲ್ಲ. ಇವತ್ತು darshan ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ಬೇಕಂತ ನನಗೇನು ತಿಳಿದಿಲ್ಲ. ಇವತ್ತೊಂದು ದಿವಸ ಮಾಡ್ಬೇಕಂತಿದ್ರು ಕೂಡ ಆ ಸಂದರ್ಭದಲ್ಲಿ ಅವ್ರ ಮೇಲೆ ಏನೂ ಇದು ಇರಲಿಲ್ಲ. ಈ ಪ್ರಜ್ವಲ್ MP ಆಗಿರಲ್ವಾ? ಗೊತ್ತಿತ್ತು ಅವಾಗ ಏನಾದರೂ? ಇದೇ ಪ್ರಶ್ನೆ ನಾವು ಉಲ್ಟಾ ಕೇಳಿದರೆ
ಸರ್, ಈಗ ಅನುದಾನದ ತಾರತಮ್ಯ ಬಗ್ಗೆ CS Nadagouda ಮಾತಾಡಿದ್ರು ಸರ್. ಮುಂದಿನ ದಿನಗಳಲ್ಲಿ ಅನುದಾನ ಸರಿಯಾಗಿ ಹಂಚದೇ ಇದ್ದರೆ ನಾವು ರಾಜಕೀಯ ತ್ಯಾಗ ಗೊಳಿಸುತ್ತಾ
ಅದು ಮುಖ್ಯಮಂತ್ರಿಗಳು ಅದನ್ನು ನೋಡ್ಕೋತಾರೆ. ಮುಖ್ಯಮಂತ್ರಿಗಳಿಗೆ ಚರ್ಚೆ ಮಾಡ್ತಾರೆ, ನಾನು ಚರ್ಚೆ ಮಾಡ್ತೇನೆ. ಅಂದರೆ KDB meeting ಬರ್ತಾರೆ ಅವರು. ಅವ್ರೇನು ಸಮಸ್ಯೆಗಳದ ಅದು ನನ್ನ ಲೆವೆಲ್ನಲ್ಲ, ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಏನು ಅನುದಾನ ಬೇಕಾಗಿದೆ ಅದು ಮುಖ್ಯಮಂತ್ರಿಗಳನ್ನು ಬಗೆಹರಿಸ್ತಾರೆ.
ಸರ್, ಈಗ ಕೃಷಿ ಇಲಾಖೆ ರಾಯಭಾರಿಯಾಗಿ darshan ಮುಂದುವರ್ಸೋಕ್ಕಾಗತ್ತೆ?
ನಿನ್ನೆ ಹೇಳಿದೆ ನಾನು, ಹಿಂಗೆ ಮುಂದುವರ್ಸಕ್ಕೆ ಹೆಂಗೆ ಬರ್ತದೆ?
ಅದೇ ಸರ್.
ಮುಂದುವರ್ಸ್ಬೇಕಂದ್ರೂ ಕೂಡ ಮುಂದುವರ್ಸಕ್ಕೆ ಬರ್ತದ? ನೀವೇ ಹೇಳ್ಬಿಡಿ, ಸಾಮಾನ್ಯ ಜ್ಞಾನ ಪ್ರಶ್ನೆ ಇದೆ ಅದು. ಮುಂದುವರ್ಸಕ್ಕೆ ಬರೋದಲ್ಲ. ಅವ್ರ ಮೇಲೆ ಒಂದು ಅಪಾದನೆ ಇದೆ, ಆ ಗಂಭೀರವಾದಂಥ ಅಪಾದನೆ.
ಗಂಭೀರ.
ಆ ಅಪಾದನೆ ಹೊರ ಬಂದು ನಿರ್ದೋಷ ಅನ್ನೋ ಉತ್ತರ ಅವ್ರನ್ನ ಅಂಥವ್ರನ್ನ ಮುಂದುವರ್ಸಕ್ಕಾಗೋಲ್ಲ. ಅದು ಯಾರೇ ಇರಲಿ, darshan ಇರಲಿ ಮತ್ತೊಬ್ಬರು ಯಾರೇ ಇರಲಿ, ಯಾರೇ ಇದ್ರೂ ಕೂಡ ಇದು ಮಾಡಕ್ಕೆ ಬರೋದಿಲ್ಲ.
ಸರ್, ನಾಳೆ ಮುಖ್ಯಮಂತ್ರಿಗಳು ಚಿಂಚಗೇರಿ ಬರ್ತಾರೆ.
ಹೌದು, ಇಂಚಿಗೆರೆ ಬರ್ತದೆ. ಅದು ಒಂದು ಮಠಕ್ಕೆ ಅವ್ರು ಭೇಟಿ ಕೊಡ್ತಾ ಇದ್ದಾರೆ, ಮತ್ತು ಕೊಡ್ತಾರೆ ಖಾಸಗಿ ಕಾರ್ಯಕ್ರಮ ಸಹ ಧಾರ್ಮಿಕ ಅದು ಬರ್ತಾರೆ.